ಬಾಲಕೃಷ್ಣ ಅವರು ಕಿವಿ ಕೇಳಿಸ್ತಾ ಇರಲಿಲ್ಲ, ಅಂಥವ್ರು ಎಂತೆಂಥ ನಟನೆ ಮಾಡಿದ್ದಾರೆ. ಆ ಸಮಕಾಲೀನರಲ್ಲಿ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಅಂಥ ಒಂದು ಕಾಲದಿಂದ ಬಂದು ಇವತ್ತು ನಮ್ಮ ಜೊತೆ ಇಲ್ಲ. ಆದ್ರೂ ಈ ಥರ ಒಂದು ಹುಟ್ಟುಹಬ್ಬದ ಸಂದರ್ಭ, ಪುಣ್ಯಸ್ಮರಣೆ ಸಂದರ್ಭದಲ್ಲಿ ನಮ್ಮ ಜೊತೆ ಇರ್ತಾರೆ ಅವರು. ಅಷ್ಟೇ ಅಲ್ಲ, ಯಾವಾಗಲೂ ಎವರ್ಗ್ರೀನ್ ನಮ್ಮ ಕನ್ನಡ ಚಿತ್ರರಂಗದ ಎಲ್ಲ ನಟರು ಎವರ್ಗ್ರೀನು. ಇಲ್ಲಿಗೆ ಬಂದದಕ್ಕೆ ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಇವತ್ತು ವಿಷ್ಣುವರ್ಧನ್ ಅವರ ಸ್ಮಾರಕ ಮೈಸೂರಿನಲ್ಲಿ ಆಗಿದೆ, ಬೆಂಗಳೂರಿನಲ್ಲೂ ಕೂಡ ಅವರ ಸ್ಮಾರಕ ಆಗಲಿ. ಕಿಚ್ಚ ಸುದೀಪ್ ಅವರು ಕೂಡ ಅರ್ಧ ಎಕರೆ ತಗೊಂಡಿದ್ದಾರಂತೆ, ಒಳ್ಳೆಯದು. ಹಾಗೆಯೇ ಅಲ್ಲೂ ಕೂಡ ಅವರ ಒಂದು ಪುಣ್ಯ ಕಾರ್ಯ ಮಾಡಿದಂಥ ಜಾಗದಲ್ಲೂ ಕೂಡ ಅವ್ರದ್ದಾಗಲಿ ಅಂತ ನಮ್ಮ ಆಶಯ. ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ, ಅದು ಖುಷಿ ವಿಷಯ. ಇನ್ನಿತರ ಪ್ರಶಸ್ತಿಗಳು ಅವರಿಗೆ ಗೌರವೋತ್ತರವಾಗಿ ಬರ್ತಾ ಇರಲಿ. ವಿಷ್ಣು ಅವರು ಅಜರಾಮರವಾಗಿರಲಿ. ಎಲ್ಲ ನಮ್ಮ ಕನ್ನಡ ಚಿತ್ರರಂಗದ ಕುಟುಂಬ ಇದು. ಅದನ್ನು ಕನ್ನಡ ಚಿತ್ರರಂಗದ ಕುಟುಂಬಕ್ಕೆ ಜೈವಾಗಲಿ. ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ದಿನ ನಾನಿಲ್ಲಿ ಬಂದದ್ದು ಭಾಳ ಸಂತೋಷ ಆಗಿದೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕನ್ನಡದ ಕಲಾಬಂಧುಗಳಿಗೆ ನಿಮ್ಮ ಮಿಮಿಕ್ರಿ ಗೋಪಿ ಮಾಡೋಂಥ ಧನ್ಯವಾದಗಳು. ಶುಭವಾಗಲಿ. ಒಬ್ಬ ಮನುಷ್ಯನಿಗೆ ಯೋಗ ಅನ್ನೋದು ಒಂದು ಟೈಮ್ನಲ್ಲಿ ಬರುತ್ತೆ. ಯೋಗ ಯೋಗ್ಯತೆ ಎಲ್ಲ ಇರುತ್ತೆ. ಆದರೆ ಪ್ರಶಸ್ತಿ ಬೇಕು ಅಂತ ನಾವೇ ಕೈ ಚಾಚಬಾರ್ದು. ಅದಾಗಿದೆ ಅದೇ ಬರಬೇಕು. ನಾನು ಯಾವತ್ತು ಪ್ರಶಸ್ತಿ ಬೇಕು, ಇದು ಬೇಕು, ಅದು ಬೇಕು ಅಂತ ಕೇಳ್ದೋನಲ್ಲ. ಅದಾಗಿದೆ ಅದೇ ಬಂದಿದೆ. ಅದು ನೀವುಗಳು ಕೊಟ್ಟಂಥ ಚಪ್ಪಾಳೆಯಿಂದ ಬಂದಿರುವಂಥ ಕರ್ನಾಟಕ ರತ್ನ, ಅದಕ್ಕೆ ಆದಂಥ ಒಂದು ಬೆಲೆ ಇದೆ. ಹೌದಲ್ಲ? ಹೌಲಾ ಹೌಲಾ. ಎಲ್ಲರಿಗೂ ಸಿಗಬೇಕು ಅಂತ ಬಯಸ್ತೀವಿ. ಯಾಕಂದರೆ ಒಂದು ಪ್ರಶಸ್ತಿ ಅಂದರೆ ಒಂದು ಲಿಮಿಟ್ ಇರುತ್ತೆ. ಇಷ್ಟು ಸ್ಕ್ರೂಟಿನಿ ಮಾಡಿ, ಹಿಂಗೆ ಮಾಡಿ, ಹಂಗೆ ಮಾಡಿ ಅಂತ. ಈಗ ವಿಷ್ಣುವರ್ಧನ್ ಸರ್ ತೀರ್ಕೊಂಡು ಸುಮಾರು 13 ವರ್ಷ ಆಯಿತಾ, ಕ್ಷಮೆ ಇರಲಿ, 13 ಆಗಿದೆ. ಸೊ ಅದ್ರ ಜೊತೆ ಅವರ ಸಿನಿಮಾಗಳು ಇದನ್ನೆಲ್ಲ ಗಮನಿಸಿ ದೊಡ್ಡ ಒಂದು ಹೋರಾಟ ಮಾಡಿ ಎಲ್ಲ ಅಭಿಮಾನಿಗಳು ಸೇರಿಕೊಂಡು ಒಬ್ಬರು ಗುರ್ತ, ಯಾಕಂದರೆ ಈ ನಟರಿದ್ದಾರೆ ನೋಡಿ ಅಂತ ಹೇಳಿದ ಮೇಲೆ ಎಲ್ಲವನ್ನೂ ಕೂಡ ಗಣನೆಗೆ ತಗೊಂಡು ಇಲ್ಲಪ್ಪ ಅಂತ ಹೇಳಿ ಕರ್ನಾಟಕ ರತ್ನ ಕೊಟ್ಟಿದ್ದಾರೆ. ಆ ಸಾಲಿನಲ್ಲಿ ನಾನು ಹೇಳಿದೆ, ಅಭಿಮಾನಿಗಳು ಅಂತ ಬಂದದ್ದೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಶಂಕರ್ನಾಗಿದ್ದಂಥ ಕಾಲ, ಟೈಗರ್ ಪ್ರಭಾಕರ್ ಅವರು, ಆಮೇಲೆ ನಮ್ಮ ವಿಲನ್ಸ್ಗಳು. ಆ ಕಾಲದಲ್ಲಿ ಹೀರೋಗೆ ಎಷ್ಟು ಪ್ರಾಮುಖ್ಯತೆ ಇತ್ತೋ ವಿಲನ್ಸ್ಗಳಿಗೂ ಅಷ್ಟೇ ಪ್ರಾಮುಖ್ಯತೆ. ವಜ್ರಮುನಿ ಅವರು, ಉದಯ್ ಕುಮಾರ್ ಅವರು, ಸುಂದರ್ ಕೃಷ್ಣ ಅರಸ್ ಅವರು, ಧೀರೇಂದ್ರ ಗೋಪಾಲ್ ಅವರು, ಸುಧೀರ್ ಅವರು, ತೂಗುದೀಪ ಶ್ರೀನಿವಾಸ್ ಅವರು, ಎಲ್ಲ ಆ ಕಾಲದಲ್ಲಿ ನೋಡಿ ಎಲ್ಲ ಅಷ್ಟೆಷ್ಟೆಲ್ಲ ಮಾಡ್ತಾರೆ. ಹಾಗೇನೆ ಒಂದು ಸಿನಿಮಾ ಅಂದಮೇಲೆ ಹಾಸ್ಯಗಾರರು ಇರ್ತಾಯಿದ್ರು. NS Rao, Musuri Krishnamurthy, Dinesh, Balakrishna ಅವರು ಎಲ್ಲರೂ ಇರ್ತಾಯಿದ್ರು. ಅದು ಒಂದು ಕುಟುಂಬ. ಆದ್ದರಿಂದ ಅಂಬರೀಷ್ ಅವ್ರಿಗೆ ಕರ್ನಾಟಕ ರತ್ನ ಬರಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಯಾಕಂದರೆ ಅವರು ಕೂಡ ರಾಜಕೀಯ ಕ್ಷೇತ್ರದಲ್ಲಾಗಲಿ, ಸಿನಿಮಾ ಕ್ಷೇತ್ರದಲ್ಲಾಗಲಿ ಕಲಿಯುಗ ಕರ್ಣ ಅಂತ ಹೆಸರು ತಗೊಂಡಿದ್ದವರು. ಸಾಕಷ್ಟು ದಾನ ಧರ್ಮಗಳನ್ನು ಅವ್ರಿಗೆ ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡಿರೋಂಥ, ಇಲ್ಲಿರೋದು ಇಲ್ಲಿ ಕರೆಕ್ಟಾಗಿ ಮಾತಾಡ್ತಾ ಇದ್ದವರು, ನೇರವಾಗಿ ಮಾತನಾಡ್ತಾ ಇದ್ದ ಅಂಬರೀಷ್ ಅಣ್ಣ ಅವ್ರಿಗೂ ಕೂಡ ಕರ್ನಾಟಕ ರತ್ನ ಸಿಗಲಿ. ಕನ್ನಡ ಕ್ಷೇತ್ರಕ್ಕೆ ಸಿನಿಮಾ ಅಷ್ಟೇ ಅಲ್ಲ, ಕನ್ನಡ ಕ್ಷೇತ್ರಕ್ಕೆ ಯಾರ್ಯಾರು ದುಡಿದಿದ್ದಾರೋ, ಸಾಹಿತ್ಯ ಕ್ಷೇತ್ರ, ಆಟೋಟ ಕ್ಷೇತ್ರ, ಸಾಲುಮರದ ತಿಮ್ಮಕ್ಕ ಅಂತವರಾಗಿರ್ಬೋದು, ಮತ್ತು ಕನ್ನಡಕ್ಕಾಗಿ ಕೈಂಕರ್ಯಕ್ಕಾಗಿ ಯಾರ್ಯಾರು ಪಣ ತೊಟ್ಟಿದ್ದಾರೋ ಅಂಥ ವೀರ ಕನ್ನಡದ ಸೇನಾನಿಗಳಿಗೆ ಎಲ್ಲ ವಿಭಾಗದಲ್ಲೂ ಇರೋರಿಗೆ ಆ ಒಂದು ಜಾನಪದ, ನಾಟಕ, ರಂಗಭೂಮಿ, ಯಕ್ಷಗಾನ, ಎಲ್ಲ ಕಲೆಗೂ ಕೂಡ ಕರ್ನಾಟಕ ರತ್ನ ಗುರುತಿಸಿ ಆ ಕ್ಷೇತ್ರದವ್ರಿಗೆ ಕೊಡಲಿ. ಅಂಬರೀಷ್ ಅಣ್ಣವ್ರಿಗೂ ಸಿಗಲಿ, ಶಂಕರಣ್ಣವ್ರಿಗೂ ಸಿಗಲಿ, ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಸಾಧಕರಿಗೂ ಸಿಗಲಿ. ಒಳ್ಳೆಯದು, ಧನ್ಯವಾದಗಳು.
ಸರ್, ಇವಾಗ ಟ್ರೋಲ್ ಪೇಜಲ್ಲಿ ಇನ್ನೊಂದು
ಪಾಪ ಇಲ್ಲ ಇಲ್ಲ ಇಲ್ಲ, ಅವ್ರು ನನಗೆ ಆಫರ್ ಕೊಟ್ಟಿದ್ರು ಬಿಗ್ ಬಾಸ್ದು, ಆದರೆ ನಾನು ಕಾರಣಾಂತರಗಳಿಂದ ಬಿಗ್ ಬಾಸ್ಗೆ ಹೋಗೋಕ್ಕಾಗಿಲ್ಲ. ತುಂಬ ವರ್ಷಗಳಿಂದ ನಡೀತಾ. ಬಟ್ ಬಿಗ್ ಬಾಸ್ ಸೀಸನ್ ಫಸ್ಟಲ್ಲೇ ಹೋಗಿದ್ದೆ ನಾನು ಎಂಟರ್ಟೈನ್ ಮಾಡೋಕ್ಕೆ. ಆವಾಗ ಸೂಪರ್ ಸಾಟರ್ಡೆ ಅಂತ ಮಾಡ್ತಿದ್ರು, ಆವಾಗ ಫಸ್ಟ್ ಸೀಸನಲ್ಲಿ ಹೋಗಿದ್ದೆ. ಅದಾದ ನಂತರ ಅವಕಾಶಗಳು ಬಂದಿತ್ತು. ಬಟ್ ನನಗೆ ತುಂಬ ಕಾರ್ಯಕ್ರಮಗಳಿರುತ್ತೆ, ನವಂಬರು ಗಣಪತಿ ಕಾರ್ಯಕ್ರಮ, ಮತ್ತೊಂದು ಮಗದೊಂದು. ಅದರಿಂದ ಕೆಲಸ ಎಲ್ಲಾದರೂ ಆಗಲಿ, ಬಿಗ್ ಬಾಸ್ಗೆ ಹೋದರೂ ಒಂದೇ ಕೆಲಸ, ನಾವು ಸ್ಟೇಜಲ್ಲಿ ಮಾಡೋದು ಒಂದಕ್ಕೆ ಜನರನ್ನು ರಂಜಿಸೋದು, ಒಳ್ಳೆ ರೀತಿ ರಂಜಿಸೋದು ನಮ್ಗೆ ಗೊತ್ತಿರೋದು. ಯಾವುದೇ ಡಬಲ್ ಮೀನಿಂಗ್ ಇಲ್ಲದೆ, ಅಶ್ಲೀಲತೆ ಇಲ್ಲದೆ, ನಾಲ್ಕು ಜನಕ್ಕೆ ಸಮಾನತೆ, ಸೌಹಾರ್ದತೆ, ಆರೋಗ್ಯಕರವಾದಂಥ ನಗುವನ್ನು ಉತ್ಪಾದನೆ ಮಾಡೋದು ನಮ್ಮ ಕೆಲಸ. ಅದನ್ನು ನಾವು ಮಾಡ್ತಾಯಿದ್ದೀವಿ. ಅದು ಬಿಗ್ ಬಾಸ್ ಆದರೂ ಅಷ್ಟೇ, ಸ್ಮಾಲ್ ಬಾಸ್ ಆದರೂ ಅಷ್ಟೇ, ಎಲ್ಲೋದ್ರೂ ಅಲ್ಲಿ ಹೋಗ್ತಕ್ಕಂಥ ಅಭ್ಯರ್ಥಿಗಳು ಒಳ್ಳೆ ರೀತಿ ಜನಗಳನ್ನ ರಂಜಿಸ್ಲಿ. ಆದ್ದರಿಂದ ಯಾವ್ದು ಬಂದರೂ ಹೋಗ್ತೀವಿ, ಇಲ್ಲ ಅಂತಲ್ಲ. ನಮಗೆ ಇಲ್ಲಿ ಕ್ಷೇತ್ರ ಕಾದಿದೆ, ಇನ್ನು 3 ತಿಂಗಳ ತನಕ ಕಾರ್ಯಕ್ರಮಗಳಿದೆ. ನವಂಬರ್ ಕಾರ್ಯಕ್ರಮಗಳೆಲ್ಲ ಬೇಕಾಗಿದೆ. ಜರ್ಮನಿ, ನವಂಬರ್ ಜರ್ಮನಿ, ಮತ್ತು ಆಸ್ಟ್ರೇಲಿಯಾ ಕಾರ್ಯಕ್ರಮಗಳೆಲ್ಲ ಇದೆ, ಮತ್ತು ಮಲೇಷಿಯಾ ಕಾರ್ಯಕ್ರಮ ಇದೆ, ಕಜಕಿಸ್ತಾನ ಹೋಗ್ತಾ ಇದ್ದೀವಿ. ಹೀಗೆ ಹಲವಾರು ದೇಶದ ಕಾರ್ಯಕ್ರಮಗಳು 4 ದಿನದಿಂದನೇ ಬುಕ್ ಆಗಿರೋದ್ರಿಂದ ನಾವು ಆ ಕಡೆ ಈ ಕಡೆ ಹೋಗಂಗಿಲ್ಲ. ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾ ಇದ್ದೇನೆ. ಕ್ಷೇತ್ರದಲ್ಲಿ ನಮ್ಮದೇನು ಅಂದರೆ ರಂಜಿಸೋದೇ ನಮ್ಮ ಉದ್ದೇಶ, ಸದುದ್ದೇಶ ಅಷ್ಟೇ ನಮ್ಮದು.
ಅಂದ್ರೆ ಈ ಸರಿ ಆಫರ್ ಬಂದಿದ್ರು ಹೋಗ್ತೀರಾ
ಇಲ್ಲ, ಈ ಸರ್ ಆಫರ್ ಬಂದಿಲ್ಲ ಸರ್. ವಿಭಿನ್ನವಾಗಿ ಆಗ್ತಾ ಇದೆ, ಎಲ್ಲರಿಗೂ ಶುಭವಾಗಲಿ ಅವ್ರಿಗೆಲ್ಲ.
ಕಡೆದಾಗಿ ಫ್ಯಾನ್ಸ್ ವಾರ್ ಬಗ್ಗೆ ಸಿಂಪಲ್ ಆಗಿ ಹೇಳೋದು.
ಫ್ಯಾನ್ಸ್ ವಾರ್ ನಾನು ಹೇಳೋದು, ಈ ಫ್ಯಾನ್ಸ್ ವಾರ್ ಅನ್ನೋದನ್ನು ನಾನು ಯಾವಾಗಲೂ ಹೇಳ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಆ ಫ್ಯಾನ್ಸ್ನವರು ಅಂತ ಈ ನಟನ ಫ್ಯಾನ್ಸ್ನವ್ರು ಬೈಯೋದು, ಈ ನಟನ ಫ್ಯಾನ್ಸ್ ಆ ನಟನ ಫ್ಯಾನ್ಸ್ ಅವ್ರು ಬೈಯೋದು, ಅವರ ಕುಟುಂಬದ ಬಗ್ಗೆ ಬೈಯೋದು, ಏನು ನಾನು ಹೇಳ್ತಾ ಇದ್ದೀನಿ, ಆ ಥರ ಕಚ್ಚಾಡೋರು, ಆ ಥರ ಒಬ್ರಿಗೊಬ್ರು ಈಗಳೇರು ನಿಜವಾಗಲೂ ಫ್ಯಾನ್ಸ್ಗಳಲ್ಲ ಅವರು ಬೆಂಕಿ ಹಚ್ಚೋರು. ನಾನು ಹೇಳ್ತೀನಿ, ಬೇಡ, ಎಲ್ಲ ನಟರು ನಮ್ಮವರೇ, ಕನ್ನಡ ಚಿತ್ರರಂಗ ನಮ್ಮದು, ಎಲ್ಲವೂ ನಮಗೆ. ಈಗ ಒಂದು ಭೂಮಿ ಚೆನ್ನಾಗಿದ್ರೆ, ಬೆಳೆ ಚೆನ್ನಾಗಿದ್ರೆ ನಮಗೆ ತಾನೇ ಲಾಭ. ಒಂದು ಕಡೆ ಬೆಂಕಿ ಎತ್ಕೊಂಡ್ರೆ ಅದು ಯಾರಿಗೆ ನಷ್ಟ? ನಮಗೆ ನಷ್ಟ. ಆದ್ದರಿಂದ ನಟರ ಅಭಿಮಾನಿಗಳು ನಿಜ, ಅಭಿಮಾನ ಇರೋದು ನಿಜ, ಆದರೆ ಆ ಅಭಿಮಾನ ಅನ್ನೋದು ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ಕೆರಳಿಸ್ತಾ ಹಾಗಾಗಬಾರ್ದು. ನಾವೆಲ್ಲ ಒಂದು ಅನ್ನೋ ಥರ ಅಭಿಮಾನದಿಂದಿರೋಣ. ಫ್ಯಾನ್ಸ್ ವಾರು ಯಾರಿಗೂ ಬೇಡ. ಅದರಲ್ಲೂ ನಮ್ಮ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ದಯವಿಟ್ಟು ಬೇಡಿ. ನಮ್ಮ ಇಡೀ ಕನ್ನಡ ಚಿತ್ರರಂಗವನ್ನು ಪ್ರೀತಿಸೋಣ, ಕನ್ನಡ ನಟರನ್ನ ಪ್ರೀತಿಸೋಣ, ಕನ್ನಡ ಕುಟುಂಬವನ್ನು ಪ್ರೀತಿಸೋಣ, ನಾವೆಲ್ಲ ಒಗ್ಗಟ್ಟಾಗಿರೋಣ.